ನಮ್ದೀಗ ಸಂಜು ವೆಡ್ಸ್ ಗೀತಾ ಸಾಂಗ್ ಸುಮಾರು ಒಂದು ನಲವತ್ತು ದಿನ ಶೂಟಿಂಗ್ ಮುಗಿದಿದೆ. ಸ್ವಿಟ್ಜರ್ಲ್ಯಾಂಡಲ್ಲಿ ಆ್ಯಕ್ಚುಲಿ ನಾವು ಮಾಡೋ ಪ್ಲ್ಯಾನ್ ಮಾಡುವಾಗ ನಾನೇ ಡೈರೆಕ್ಟ್ರಿಗೆ ಬೇಡ ಸ್ವಿಟ್ಜರ್ಲ್ಯಾಂಡ್ ಈಗ ಡಿಸೆಂಬರ್ಲಿ ಮಾಡಬೇಡಿ, ನಂಗೆ ತುಂಬ ಜನ ನನ್ನ ಫ್ರೆಂಡ್ಸ್ ಎಲ್ಲ ಹೇಳಿದ್ರು, ನೋಡಿದ್ರೆ ನಿಮಗೆ ಭಾಳ ಸಮಸ್ಯೆ ಆಗುತ್ತೆ ಅಂತ. ಆದರೂ ಡೈರೆಕ್ಟ್ರು ಹಠ ಹಠಕ್ಕೆ ಬಿದ್ದು ಹೋಗಲೇಬೇಕು ಬ್ರದರ್, ಮಾಡೇ ಮಾಡೋಣ ಅಂತ ಹಠಕ್ಕೆ ಬಿದ್ದರು. ಹಾಗಾಗಿ ಡಿಸೆಂಬರ್ ಮಾಡಿದ್ರು. ಲಕ್ಕಿಲಿ ನಮಗೆ ಏನು ಹನ್ನೊಂದು ಲೊಕೇಶನ್ ಮಾಡಿದ್ರು, ಅಷ್ಟು ಒಳ್ಳೆ ಸಪೋರ್ಟ್ ಮಾಡ್ತು ನಮಗೆ. ವೆದರಿಂದು ತುಂಬ ಸಪೋರ್ಟ್ ಮಾಡ್ತು. ಅಲ್ಲಿ ನಾವೊಂದು ಮೂವತ್ತು ಜನ ಹೋಗಿದ್ದು, ಲಕ್ಕಿಲಿ ಯಾರಿಗೂ ಒಂದು ಚೂರು ಹೆಲ್ತ್ ಅಪ್ಸೆಟ್ ಆಗಿಲ್ಲ. ಒಂದು ಟ್ರಿಪ್ ಹೋದಂಗೆ ಅನ್ನಿಸ್ತು ನಮಗೆ ಆ ಫೀಲು. ಎಲ್ಲ ಭಾಳ ಚೆನ್ನಾಗಿ ಕೋಪ್ರೇಟ್ ಮಾಡಿದ್ರು ಅದ್ಭುತವಾಗಿ. ನಮ್ಮ ಕಿಟ್ಟಪ್ಪ ಮತ್ತು ನಮ್ಮ ಹೀರೋ ರಚಿತಾ ರಾಮ್ ಎಲ್ಲ ಭಾಳ ಚೆನ್ನಾಗಿ ಕೋಆಪರೇಟಿವ್ ಆಗಿ ಆ್ಯಕ್ಟಿಂಗ್ ಎಲ್ಲ ಭಾಳ ತುಂಬ ಸುಂದರವಾಗಿ, ಇಬ್ಬರು ಒಳ್ಳೆ ಮುದ್ದುಮುದ್ದಾಗಿ ಕಾಣ್ತಾ ಇದ್ದಾರೆ. ಭಾಳ ಫ್ಯಾಮಿಲಿ, ನಾವು ಹಿಂದೆ ಏನು ರಾಜ್ಕುಮಾರ್ ಅವ್ರದ್ದು ಸಿನಿಮಾ ನೋಡಲಿಕ್ಕೆ ಇಡೀ ಫ್ಯಾಮಿಲಿ ಎಲ್ಲ ಹೋಗ್ತಾ ಇದ್ರು, ಆ ರೇಂಜಿಗೆ ಇದೆ ಸ್ಟೋರಿ. ಸ್ಟೋರಿನೂ ಅದ್ಭುತವಾಗಿದೆ, ಸಾಂಗ್ಸು ಅದ್ಭುತವಾಗಿದೆ, ತಕ್ಕನ ಕಾಮಿಡಿ ಇದೆ. ಒಂದು ಫ್ಯಾಮಿಲಿ ಆಡಿಯನ್ಸು ಕೂತು ಎರಡು ಅವರ್ ನೋಡ್ಲಿಕ್ಕೆ ಏನು ಬೇಕು ಎಲ್ಲ ಅಂಶಗಳನ್ನು ಬ್ರದರ್ ಮಾಡಿದ್ದಾರೆ. ಭಾಳ ಚೆನ್ನಾಗಿ ಬರ್ತಾ ಇದೆ. ಮೊನ್ನೆ ಶಿಡ್ಲಘಟ್ಟ ಲೆವೆನ್ ಡೇಸು, ಇವತ್ತು ನಲ್ವತ್ತು ಫಾರ್ಟಿ ಟೆಂಪ್ರೇಚರ್ ಇದೆ. ಎಲ್ಲ ಹಿಂಗಿಂಗ ಟೋಟಲ್ ಎಲ್ಲ ಟ್ಯಾನಾಗಿ ಹೋಗಿದ್ದಾರೆ. ಹಂಗಾಗಿ ಒಂದು ಒಂದು ವಾರ ಗ್ಯಾಪ್ ಕೊಟ್ಟು ಫ್ರೈಡೆಯಿಂದ, ಈಗ ಹಬ್ಬನೂ ಇತ್ತು, ಫ್ರೈಡೆನೇ ಮತ್ತೆ ನಾಲ್ಕು ಶೆಡ್ಯೂಲ್ ಮಾಡ್ತಾ ಇದ್ದೀವಿ. ಸಾಂಗ್ಸು ಸೋನು ನಿಗಮೇ ಆಲ್ಬಮ್ ಮೂರು ಸಾಂಗ್ಸ್ ಹಾಡಿದ್ದಾರೆ. ಶ್ರೇಯ ಘೋಷಾಲ್ ಒಂದೊಂದು ಸಾಂಗ್ ಹಾಡ್ಬೋದು, ಒಂದು ಸಾಂಗು ಮಂಗ್ಲಿ ಹಾಡ್ತಾ ಇದ್ದಾರೆ. ಭಾಳ ಅದ್ಭುತವಾಗಿ ಐದು ಸಾಂಗು ತುಂಬ ಚೆನ್ನಾಗಿ ಬರ್ತದೆ.
ಬೆಸ್ಟ್ ಪಾರ್ಟ್ ಅಂದರೆ ರೆಕಾರ್ಡ್ ಮಾಡ್ತಾ ಇದ್ದೀವಿ ಮುಂಬೈಲಿ. ನಾನು ನಮ್ಮ ಬ್ರದರ್, ನನ್ನ ಸ್ವಂತ ಕಸಿನ್ ಬ್ರದರ್ ಅವರು, ಅವರೇ ಪ್ರೊಡ್ಯೂಸರು. ಸೊ ರೆಕಾರ್ಡ್ ಮಾಡ್ತಾ ಮೂರು ಸಾಂಗ್ ಹಾಡಿದ್ಮೇಲೆ ಸೋನು ಸಡನ್ ಆಗಿ ಹೇಳಿದ್ರು, ಏ I I come for this audio release, the audio is so fantastic.
ಆ ವಿಡಿಯೋನ ಇದೆ, ತೋರಿಸ್ತೀವಿ.
ನಮಗೆ ಹಾಡುಗಳು ಚೆನ್ನಾಗಿದೆ ಅಂತ ಅವಾಗಲೇ ಜಾಸ್ತಿ ನಂಬಿಕೆ ಬಂದಿತ್ತು. ಸೋನು ನಿಗಮ್ ಸಾವಿರಾರು ಹಾಡುಗಳು ಹಾಡಿರೋರು, ಈ ಸಿನಿಮಾದ ಹಾಡುಗಳು ಅದ್ಭುತವಾಗಿದೆ, ನಾನು ಈ ಸಿನಿಮಾದ ಆಡಿಯೋ ರಿಲೀಸ್ ಬರ್ತೀನಿ ಅನ್ನೋದು that is a great compliment.
phone ಕೊಡಿ.
ಹಾಗಾಗಿ ಆ ವಿಡಿಯೋ ನಿಮಗೆಲ್ಲ ಶೇರ್ ಮಾಡ್ತೀನಿ ನಾನು.
ಏಯ್, ಫೋನ್ ಕೊಡ. ನಾವು.